ಕೆಲವು ಜನರು ದುಡಿದು ತಿನ್ನುವ ವಯಸ್ಸಿನಲ್ಲಿ ಕುಳಿತು ತಿಂದರೆ ಮುಂದೆ ಕುಳಿತು ತಿನ್ನುವ ವಯಸ್ಸಿನಲ್ಲಿ ದುಡಿದು ತಿನ್ನಬೇಕಾಗುತ್ತದೆ. ಆದರೆ ಕೆಲವು ಸ್ಥಳಗಳಲ್ಲಿ ಎಲ್ಲೆಲ್ಲೋ ಕಾಣಸಿಗುವ ಭಿಕ್ಷೆಗಾಗಿ ಕೈಯೊಡ್ಡುವ ಜನರ ಹಾಗೆ ನಮ್ಮ ನಡುವೆ ಅನೀತಿಯಿಂದ ಹಣ ಸಂಪಾದನೆ ಮಾಡುವವರು ಹಾಗೂ ಸೋಮಾರಿಗಳು ಇದ್ದಾರೆ. ಅವರಂತೆ ನಾವು ಬದುಕುವುದರಲ್ಲಿ ಯಾವುದೇ ಅರ್ಥ ಇರುವುದಿಲ್ಲ. ಆತ್ಮಗೌರವದಿಂದ ದುಡಿದು ತಿನ್ನುವ ಕೆಲವು ಜನರ ಹಾಗೆ ನಮ್ಮಲ್ಲಿನ ಅಂತಃಶಕ್ತಿ ಹಾಗೂ ಆತ್ಮವಿಶ್ವಾಸದಿಂದ ಬದುಕಿನಲ್ಲಿ ಸನ್ಮಾರ್ಗದ ದುಡಿಮೆಯನ್ನು ಕಂಡುಕೊಳ್ಳಬೇಕು. ನಮ್ಮದೇ ಶ್ರಮದಿಂದ ನಾವು ಗಳಿಸಿದ ಹಣಕ್ಕೆ ಬಹಳ ಮೌಲ್ಯ ಬರುತ್ತದೆ. ವಯಸ್ಸಿಗೆ ಬಂದ ಮಕ್ಕಳು ತಂದೆ ತಾಯಿಗಳ ಮುಂದೆ ಕೈ ಚಾಚುವುದು ಕೂಡ ಸೋಮಾರಿತನದ ಸಂಕೇತವೇ ಆಗಿದೆ. ಆದರೆ ಜೀವನದ ಪ್ರತಿ ಹಂತದಲ್ಲಿಯೂ ನಮ್ಮ ಅರ್ಹತೆ ಮತ್ತು ಸಾಮರ್ಥ್ಯವನ್ನು ಧನಾತ್ಮಕವಾಗಿ ಬಳಸಿಕೊಳ್ಳುವುದರಿಂದ ಆತ್ಮತೃಪ್ತಿ ದೊರೆಯುತ್ತದೆ. ಜೀವನದಲ್ಲಿ ವಯಸ್ಸು ಮಾಗಿದ ಮೇಲೂ ಪರರಿಗೆ ಕೈಚಾಚದೆ ದುಡಿದು ತಿನ್ನಬೇಕು ಎಂಬ ಮೌಲ್ಯ ದೊಡ್ಡದು. ದುಡಿಯುವ ವಯಸ್ಸಿನಲ್ಲಿ ಸೋಮಾರಿಯಂತೆ ಕುಳಿತು ತಿನ್ನುವ ಬದಲು ಕೈಲಾದ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುವ ಮನಸ್ಥಿತಿ ನಮ್ಮಲ್ಲಿ ಬಂದಾಗ ಶ್ರಮದ ಮೌಲ್ಯ ಹೆಚ್ಚುತ್ತದೆ. ಕೈಯೊಡ್ಡಿ ಪಡೆದ ವಸ್ತುಗಳನ್ನಾಗಲಿ ಹಣವನ್ನಾಗಲಿ ಬಳಸುವಾಗ ಮನದಲ್ಲಿ ಏನೋ ಒಂದು ರೀತಿಯ ಮುಜುಗರ ಮೂಡುತ್ತದೆ. ಆದರೆ ಕುಳಿತು ಉಂಡರೆ ಕುಡಿಕೆ ಹೊಣ್ಣ ಸಾಲದು ಎಂಬ ಮಾತಿನಂತೆ ಸೋಮಾರಿತನದ ಬದುಕು ನಮ್ಮನ್ನು ಮುಂದೊಂದು ದಿನ ಕಠಿಣ ಪರಿಸ್ಥಿತಿಗೆ ನೂಕುತ್ತದೆ. ನೀತಿಯುತ ದುಡಿಮೆಯೇ ಬದುಕಿನ ಸೂತ್ರವಾದಾಗ ಬದುಕು ಭರವಸೆಯ ಬೆಳಕಿನೆಡೆಗೆ ಸಾಗುತ್ತದೆ.